ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಂಜೆ ಎಲ್ರೂ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ನಾವು. ನೀವಿಬ್ಬರೂ ಆಫೀಸ್ನಿಂದ ಬೇಗ ಬನ್ನಿ, ಎಲ್ರೂ ಒಟ್ಟಿಗೆ ಹೋಗೋಣ ಎಂದರು ಶರಾವತಿ ಬೆಳಗ್ಗೆ ತಿಂಡಿ ತಿನ್ನಲು ಕುಳಿತಾಗ. ಆ ದಿನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇತ್ತು. ಪೂಜೆಗೆ ಶರ್ಮಾ ಕುಟುಂಬಕ್ಕೆ ಆಹ್ವಾನವಿತ್ತು. ಅದರಂತೆಯೇ ಶರಾವತಿಯವರು ಎಲ್ಲರಿಗೂ ಬರಬೇಕೆಂದು ಆಜ್ಞೆ ಇತ್ತರು. ಹಾಂ ಅಮ್ಮ ಎಂದು ಆಯುಷ್ ಒಪ್ಪಿದರೆ, ಪಂಚೆ ಉಟ್ಕೊಳ್ಳೋದಾದರೆ ನಾನು ಬರೋದಿಲ್ಲ ಎಂದ ಭಾರ್ಗವ್. ಎಲ್ಲದಕ್ಕೂ ಮಾತನ್ನದಿದ್ದರೆ ಸಮಾಧಾನವೆಲ್ಲಿ ಇವನಿಗೆ. ಫಾರ್ಮಲ್ಸ್ ಹಾಕ್ಕೊಂಡು ಬಾ ಎಂದರು ಶರಾವತಿ. ಹಾಗಾದರೆ ಬರ್ತೀನಿ ಎಂದ ತಿನ್ನುತ್ತಲೇ. ಶರು, ಅವನ ಮದುವೆಗೆ ಮತ್ತೆ ಹೆಣ್ಣು ನೋಡ್ತಿದೀಯೋ ಇಲ್ವೋ ಕೇಳಿದರು ಪದ್ಮಜ್ಜಿ. ಹಾಂ ಅತ್ತೆ, ನೋಡಲೇಬೇಕಲ್ಲ ಎಂದರು ಶರಾವತಿ. ಅಮ್ಮ, ಟೇಕ್ ಅ ಬ್ರೇಕ್, ಸ್ವಲ್ಪ ದಿನ ವೇಟ್ ಮಾಡು ಎಂದ ಭಾರ್ಗವ್. ನೋ, ಆ ಸ್ವಪ್ನ ಹೇಳಿದ್ಕಿಂತ ಒಳ್ಳೆ ಹುಡುಗಿನ ಹುಡುಕಿ ನಿನ್ನ ಮದುವೆ ಮಾಡ್ತೀನಿ ಎಂದರು ಶರಾವತಿ ಹಠಕ್ಕೆ ಬಿದ್ದವರಂತೆ. ಭಾರ್ಗವ್ ಮಾತನಾಡಲಿಲ್ಲ. ವಾದ ಬೇಕಿರಲಿಲ್ಲ ಅವನಿಗೆ ಈ ವಿಷಯದಲ್ಲಿ. ಆಯುಷ್ಗೂ ನೋಡು, ಇಬ್ಬರ ಮದುವೆನೂ ಒಟ್ಟಿಗೆ ಮಾಡೋಣ ಎಂದರು ಪದ್ಮಜ್ಜಿ ಆಯುಷ್ನನ್ನು ನೋಡುತ್ತಾ. ಅವರ ಮಾತಿಗೆ ತಕ್ಷಣ ನೆತ್ತಿಗೆ ತಾಗಿ ಕೆಮ್ಮಲು ಶುರು ಮಾಡಿದ. ಅವ ಕೆಮ್ಮುತ್ತಿದ್ದಂತೆ ಅವನಿಗೆ ನೀರು ಕೊಟ್ಟು, ನಿಧಾನ ಆಯು ಎಂದರು ಶರಾವತಿ. ನೀರು ಕುಡಿದು ಸುಧಾರಿಸಿಕೊಂಡ ಆಯುಷ್. ಯಾಕೋ ಆಯು, ಮದುವೆ ಅಂತಿದ್ದಾಗೆ ಕೆಮ್ತಿದೀಯಾ ಎಂದ ಭಾರ್ಗವ್. ಹಾಗೇನಿಲ್ಲ ಅಣ್ಣ ಎಂದ ಆಯುಷ್ ಮಾತಿಗೆ ಶರಾವತಿಯವರಿಗೆ ಅಮೃತ ನೆನಪಾದಳು. ಹಿಂದಿನ ದಿನ ರಸ್ತೆಯಲ್ಲಿ ಇಬ್ಬರನ್ನು ಒಟ್ಟಿಗೆ ನೋಡಿದ್ದರಲ್ಲ. ಅಲ್ಲದೆ ವಿಶ್ವ ಆ ರಾತ್ರಿಯೇ ಅಮೃತಾಳ ಬಗ್ಗೆ ಎಲ್ಲ ಮಾಹಿತಿ ಪಡೆದು ಒಪ್ಪಿಸಿದ್ದ ಅವರಿಗೆ. ಅವಳ ಬಗ್ಗೆ ಹೆಚ್ಚೇನೂ ಹೊಸದಾಗಿ ತಿಳಿಯಲಿಲ್ಲ ಶರಾವತಿಯವರಿಗೆ. ಅವಳು ಆಶ್ರಮದಲ್ಲಿರುವುದು, ಕೆಲಸ ಮಾಡುವುದು ಬಿಟ್ಟರೆ ಅವಳ ಗುಣದ ಬಗ್ಗೆ ತಿಳಿದಿತ್ತಷ್ಟೆ. ಗುಣದಲ್ಲೂ ಅವಳು ಅಮೃತಳೇ ಎಂದು ಕಿವಿಗೆ ಬಿದ್ದಿತ್ತು. ಆದರೆ ಈಗ ಆಯುಷ್ಗೆ ಅವಳ ಜೊತೆಗಿರುವ ಸಲುಗೆ ಯಾವುದೆಂದು ಅವರು ತಿಳಿಯಬೇಕಿತ್ತು. ನಿನ್ನ ಹತ್ರ ನಾನು ಏನೋ ಕೇಳಬೇಕಿತ್ತು ಆಯುಷ್ ಎಂದರು ಶರಾವತಿ ತಿಂಡಿ ತಿನ್ನುತ್ತಲೇ ಅವನತ್ತ ನೋಡಿ. ಅವರು ಕೇಳಬೇಕಾಗಿದ್ದದ್ದು ಅಮೃತಾಳ ಬಗ್ಗೆಯೇ. ಅದನ್ನು ಕೇಳೋದ್ಯಾಕೆ ಅಮ್ಮ, ಕೇಳಿ ಎಂದ ಆಯುಷ್ ಅವರನ್ನೇ ನೋಡಿ. ಭಾರ್ಗವ್ ಅವರಿಬ್ಬರ ಮಾತಿನತ್ತ ಗಮನ ಕೊಟ್ಟ. ನಿನ್ನೆ ಮಧ್ಯಾಹ್ನ ಯಾರ ಜೊತೆ ಲಂಚ್ಗೆ ಹೋಗಿದ್ದೆ? ಅವನತ್ತ ನೋಡದೆ ಕೇಳಿದರು. ಮಾತಲ್ಲಿ ಗಂಭೀರತೆ ಇತ್ತು. ಅವರ ಪ್ರಶ್ನೆಗೆ ಅವ ಅವರನ್ನೊಮ್ಮೆ ನೋಡಿ ಭಾರ್ಗವ್ ಮತ್ತು ಅಜ್ಜಿಯನ್ನೊಮ್ಮೆ ನೋಡಿದ. ಕೊಂಚ ಗಲಿಬಿಲಿಯಾದ ಕೂಡ. ಅವರೆಂದೂ ಅವನನ್ನು ಹಾಗೆ ಪ್ರಶ್ನೆ ಮಾಡುವವರಲ್ಲವಲ್ಲ. ಈಗ ಮದುವೆಯ ಮಾತು ಬಂದಿದ್ದಕ್ಕೆ ಎಲ್ಲರ ಮುಂದೆ ಪ್ರಶ್ನೆ ಎತ್ತಿದರು. ಅಮೃತ ಜೊತೆ ಅಮ್ಮ ಎಂದ ಭಯವಿಲ್ಲದೆ. ಅಮೃತನಾ? Who is she? ಕೇಳಿದ ಭಾರ್ಗವ್ ಆಯುಷ್ ಮತ್ತು ಶರಾವತಿಯವರನ್ನು ನೋಡುತ್ತಾ. ನನ್ನ ಫ್ರೆಂಡ್ ಅಣ್ಣ. ಬರೀ ಫ್ರೆಂಡ್ ಅಷ್ಟೇನಾ? ಪ್ರಶ್ನಿಸಿದರು ಶರಾವತಿ. ಸದ್ಯಕ್ಕೆ ಫ್ರೆಂಡ್ ಅಮ್ಮ, ಆದರೆ. ರಾಗ ಎಳೆದ ಮುಂದೆ ಹೇಳಲಾಗದೆ. ಸಿಕ್ಕಿಬಿದ್ದ ಮೇಲೆ ಸುಳ್ಳು ಹೇಳುವವನಲ್ಲ ಅವ.
ಆದ್ರೆ ಏನೋ ಮುಂದೆ? ಏನಾದ್ರೂ ಸಮಥಿಂಗ್? ಛೇಡಿಸಿದ ಭಾರ್ಗವ್. ಶರಾವತಿ ನೋಟ ಬದಲಿಸಿರಲಿಲ್ಲ. ಅವನನ್ನೊಮ್ಮೆ ನೋಡಿ ಶರಾವತಿಯವರನ್ನು ನೋಡಿದ ಆಯುಷ್ ಅಮ್ಮಾ ಅದು ಎಂದು ಉಗುಳು ನುಂಗಿದ. ನೀನು ಹೇಳೋದಕ್ಕೆ ಇಷ್ಟು ತಡವರಿಸ್ತಿದೀಯ ಅಂದ್ರೆ ಅರ್ಥ ಆಯ್ತು, ನಿನಗೆ ಅವಳು ಇಷ್ಟ ಆಗಿದ್ದಾಳೆ ಅಂತಾಯ್ತು ಎಂದರು ಶರಾವತಿ ಈಗ ಅವನನ್ನೇ ನೋಡಿ. ಆಯುಷ್ ಕ್ಷಣ ಬೆಚ್ಚಿದ. ಮತ್ತೆ ಅವತ್ತು ಅಮ್ಮ ಮದುವೆ ಬಗ್ಗೆ ಮಾತಾಡಿದಾಗ ಲವ್ ಅಂತ ಏನೂ ಇಲ್ಲ ಅಂದಿದ್ದೆ ಎಂದ ಭಾರ್ಗವ್. ಅವನಿಗೇನೂ ತೊಂದರೆ ಇಲ್ಲ, ಖುಷಿಯೇ ಅವನಿಗೆ. ಆದರೂ ಕೇಳಿದ ಅವನನ್ನು ಕಾಡಿಸಲು. ಆವತ್ತು ಆ ಹುಡುಗಿ ಇನ್ನೂ ಸಿಕ್ಕಿರಲಿಲ್ಲ ಅನ್ಸುತ್ತೆ ಇವನಿಗೆ ಎಂದರು ಶರಾವತಿ ಆಯುಷ್ನನ್ನು ನೋಡುತ್ತಾ. ಅವ ತಲೆ ತಗ್ಗಿಸಿ ಕುಳಿತಿದ್ದ. ಆಯು, ಯಾರು ಆ ಹುಡುಗಿ? ಮನೆಗೆ ಕರ್ಕೊಂಡು ಬಾ, ನಾನು ನೋಡ್ತೀನಿ ಎಂದರು ಪದ್ಮಜ್ಜಿ ಖುಷಿಯಿಂದ ಅವನನ್ನೇ ನೋಡುತ್ತಾ. ಅಮ್ಮ, ಇನ್ನೂ ಆ ಥರ ಏನೂ ಇಲ್ಲ ಅಮ್ಮ. ನನಗೆ ಅವಳು ಇಷ್ಟ ಆಗಿರೋದು ನಿಜ. ಆದರೆ ಅವಳಿಂದ ಗೊತ್ತಿಲ್ಲ ಅಮ್ಮ ಹಿಂಜರಿಯದೆ ಹೇಳಿದ ಆಯುಷ್ ಶರಾವತಿಯವರನ್ನೇ ನೋಡುತ್ತಾ. ಆ ಹುಡುಗಿ ಬಗ್ಗೆ ನಾನು ವಿಚಾರಿಸಿದ್ದೀನಿ ಆಯು. ಒಳ್ಳೆ ಹುಡುಗಿನೇ, ಆದರೆ ಅವಸರ ಮಾಡಬೇಡ. ನಿನ್ನಿಷ್ಟದ ವಿರುದ್ಧ ನಾನೇನೂ ಹೋಗೋದಿಲ್ಲ. ನಿಮ್ಮ ಖುಷಿನೇ ನನ್ನ ಖುಷಿ ಎಂದರು ಅವನ ಪ್ರೀತಿಗೆ ಒಪ್ಪಿಗೆ ಕೊಟ್ಟು. Thanks ಅಮ್ಮ, thank you so much ಖುಷಿಯಿಂದ ಎಂದ ಆಯುಷ್. ಒಪ್ಪದೇ ಇದ್ರೂ ಏನು ಪರವಾಗಿಲ್ಲ, ನಾನಿದ್ದೀನಿ ಗೊಣಗಿದ ಭಾರ್ಗವ್ ತಲೆ ತಗ್ಗಿಸಿ. ಆ ಮಾತಿನ ಅರ್ಥ ಅವರೆಲ್ಲರಿಗೂ ಗೊತ್ತು, ಅವರಿಬ್ಬರಿಗೂ ಇವನೇ ಮುಂದೆ ನಿಂತು ಮದುವೆ ಮಾಡಿಸುವನೆಂದು. ಏನೂ ಬೇಕಿಲ್ಲ, ಆ ಹುಡುಗಿ ಒಪ್ಪಿದ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಎಂದರು ಶರಾವತಿ ಅವ ಗೊಣಗಿದ್ದು ಕೇಳಿಯೇ. ಅಣ್ಣ, ನೀನು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಹೇಳ್ಬಿಡು ಎಂದ ಆಯುಷ್ ಪೂರ್ಣಳನ್ನು ನೆನಪಿಸಿಕೊಂಡು. ಅದೇಕೋ ಅಂದು ಪೂರ್ಣ ಭಾರ್ಗವನ ಪರ ನಿಂತಿದ್ದು ಕೇಳಿ ಅವರಿಬ್ಬರ ಕೋಳಿ ಜಗಳ ನೋಡಿ ಅವಳೇ ಅವನಿಗೆ ಸರಿಯಾದ ಜೋಡಿ ಎನ್ನಿಸಿತ್ತವನಿಗೆ. ನಾನು ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಅವ್ರು ತೋರಿಸಿದ ಹುಡುಗಿಗೆ ತಾಳಿ ಕಟ್ಟೋದು ಅಂತ. ಅಂದಮೇಲೆ ಮಾತು ತಪ್ಪೋದಿಲ್ಲ. ಆದರೆ ಹುಡುಗಿ ಹೇಗಿರಬೇಕು ಅಂತ ಹೇಳಿದ್ದೀನಲ್ಲ, ಸೊ ಆ ಟೆನ್ಷನ್ ನನಗೆ ಬೇಡ ಎಂದವ ಜ್ಯೂಸ್ ಕುಡಿದು ಮೇಲೆದ್ದು ಕಂಟಿ ಎಂದು ಕೂಗಿದ. ಅಣ್ಣ ಎಂದ ಕಂಟಿ ನಿಂತಲ್ಲಿಯೇ. ಅವನಿಗೆ ಅವನ ಥರ ಜಗಳ ಆಡೋ, ಅವನ ಅಹಂಕಾರನ ಇಳಿಸೋ ಹೆಣ್ಣನ್ನೇ ತರೋದು ನಾನು ಎಂದರು ಶರಾವತಿ ಭಾರ್ಗವನನ್ನು ಛೇಡಿಸಿ. ಡೈನಿಂಗ್ ಟೇಬಲ್ನಿಂದ ಸರಿದು ಹೆಜ್ಜೆ ಇಟ್ಟವ ಅವರ ಮಾತು ಕೇಳಿ ಭಾರ್ಗವ್ ಶರ್ಮಾ ಅಮ್ಮ ನಾನು. ನಿನ್ನ ಮುಂದೆನೇ ಹಠ ಬಿಟ್ಟವನಲ್ಲ, ಇನ್ನು ಕಟ್ಕೊಳ್ಳೋಳ ಮುಂದೆ ಬಿಡ್ತೀನಾ? No chance. King is always king ಎಂದು ಗರ್ವದಿಂದ ಹೇಳುತ್ತಾ ತನ್ನ ಕೋಟ್ ಹಿಡಿದು ನಡೆದ ಹೊರಗೆ. ಇವನ ಈ ಗರ್ವ ಕಡಿಮೆ ಆಗೋದಿಲ್ಲ, ಅದೇ ಚಂದ ಅವನಿಗೆ ಎಂದರು ಪದ್ಮಜ್ಜಿ ಭಾರ್ಗವ್ ಹೋದತ್ತ ನೋಡುತ್ತಾ. ಹೌದು ಅಜ್ಜಿ ಎಂದ ಆಯುಷ್. ನಿಮ್ಮಿಬ್ಬರ ಈ ಪ್ರೀತಿನೇ ಅವನ ಗರ್ವನ ಹೆಚ್ಚಿಸಿರೋದು ಎಂದರು ಶರಾವತಿ ಕೈತೊಳೆದು. ಅಜ್ಜಿ ಮೊಮ್ಮಗ ಇಬ್ಬರೂ ಮುಖ ನೋಡಿಕೊಂಡು ನಕ್ಕರು. ಅತ್ತೆ, ನಾನು ಮಧ್ಯಾಹ್ನ ಬಂದರೆ ಮತ್ತೆ ಆಫೀಸ್ಗೆ ಹೋಗೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದಕ್ಕೆ ತಯಾರಿ ಮಾಡ್ಕೊಳ್ಳೋಣ ಎನ್ನುತ್ತಾ ಶರಾವತಿ ಮೇಲೆದ್ದರು. ಅವರ ಜೊತೆಯೇ ಎದ್ದ ಆಯುಷ್ ಕಾರ್ ಹತ್ತಿ ನಡೆದ ಆಫೀಸಿಗೆ. ಇನ್ನು ನಿನಗೂ ಗಂಡು ಹುಡ್ಕೋದಕ್ಕೆ ಶುರು ಮಾಡ್ತೀವಿ ಪೂರ್ಣ. ಅದಕ್ಕೆ ಇವತ್ತು ದೇವಸ್ಥಾನದಲ್ಲಿ ಹೆಜ್ಜೆ ನಮಸ್ಕಾರ ಹಾಕು ನೀನು, ಒಳ್ಳೆ ಹುಡುಗನ್ನ ಗಂಡನಾಗಿ ಕೊಡು ದೇವಾ ಅಂತ ಎಂದರು ಲಕ್ಷ್ಮಜ್ಜಿ ಬೆಳಗ್ಗೆ ತಿಂಡಿ ತಿನ್ನಲು ಕುಳಿತಾಗ. ಅಡುಗೆ ಮನೆಯಲ್ಲಿ ಪೂರ್ಣ ಮತ್ತು ಗಿರಿಧರ್ ಕುಳಿತಿದ್ದರು ತಿಂಡಿ ತಿನ್ನುತ್ತಾ. ಅಜ್ಜಿ ಅವರ ಬಳಿ ಬಾಗಿಲಿಗೆ ಕುಳಿತಿತ್ತು ಚೇರಿನಲ್ಲಿ. ದೇವಸ್ಥಾನದಲ್ಲಿ ಪೂಜೆ ಇರುವ ಸುದ್ದಿ ಅವರಿಗೂ ಗೊತ್ತಿತ್ತು. ಅಂದ ಮೇಲೆ ಹೋಗದೇ ಇರುವರೇನು? ಅದರಲ್ಲೂ ಶರ್ಮಾ ಕುಟುಂಬ ಬರುವಾಗ ಲಕ್ಷ್ಮಜ್ಜಿ ಹೋಗದೇ ಇರುವವರಲ್ಲ.
ಅಜ್ಜಿ, ಇಷ್ಟು ಬೇಗ ನಾನು ಮದುವೆ ಆಗೋದಿಲ್ಲ ಎಂದಳು ಪೂರ್ಣ ಕುಳಿತಲ್ಲಿಯೇ ಅಜ್ಜಿಯತ್ತ ನೋಡುತ್ತ. ಮದುವೆ ಎಂದ ಮೇಲೆ ಭಾರ್ಗವ್ ಕ್ಷಣ ಮನದಲ್ಲಿ ಮೂಡಿ ಸರಿದು ಹೋದ. ಮತ್ತೆ ಇನ್ನು ಯಾವಾಗ ಆಗ್ತೀಯಾ, ಮುದುಕಿ ಆದ್ಮೇಲೇನು? ಮರುತ್ತರ ಅಜ್ಜಿಯದ್ದು. ಗಂಡು ನೋಡೋಕೆ ಶುರು ಮಾಡಿದ್ರೆ ಮತ್ತೆ ಸಮಯ ಹಿಡಿಯುತ್ತೆ ಪೂರ್ಣ ಎಂದರು ವರುಣ. ಅಕಸ್ಮಾತ್ ಬರೋ ಮೊದಲನೇ ಹುಡುಗನೇ ನನ್ನನ್ನು ಒಪ್ಕೊಂಡ್ಬಿಟ್ರೆ? ತಕ್ಷಣ ಕೇಳಿತು ಹುಡುಗಿ. ಮದುವೆ ಮಾಡೋದು ಎಂದರು ವರುಣ. ಅವರ ಮಾತಿಗೆ ಹೌದೇನೋ ಎಂಬಂತೆ ಗಿರಿಧರ್ ಅವರನ್ನು ನೋಡಿದಳು ಪೂರ್ಣ. ಅವರು ಕಣ್ಣಲ್ಲೇ ಹೌದೆಂದು ಒಪ್ಪಿಗೆ ಕೊಟ್ಟರು. ನನಗೆ ಇಷ್ಟು ಬೇಗ ಮದುವೆ ಬೇಡ ಅಪ್ಪ ಗೋಗರೆದಳು ಮಗುವಂತೆ. ಹಾಗಂದ್ರೆ ಹೇಗೆ ಪೂರ್ಣ, ಇನ್ನು ಮಗು ಅಲ್ಲ ನೀನು ಎಂದ ಗಿರಿಧರ್ ಅವರ ಮಾತಿಗೆ ಎದುರಾಡುವವಳಲ್ಲ ಅವಳು. ಅವರ ಮೇಲೆಯೇ ಅತಿ ಪ್ರೀತಿ ಕಾಳಜಿ ಅವಳಿಗೆ. ಸರಿ ಅಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ. ಆದರೆ ಮದುವೆ ಆಗೋ ಹುಡುಗನಿಗೆ ಹೇಳಿ ನೀವು, ಮದುವೆ ಆದ್ಮೇಲೂ ನಾನು ನನ್ನ ಸ್ವೀಟ್ ಅಂಗಡಿ ಬಿಡೋದಿಲ್ಲ ಅಂತ ಎಂದಳು ತಿಂಡಿ ತಿನ್ನುತ್ತ. ಅವಳ ಮುದ್ದು ಮಾತಿಗೆ ನಕ್ಕ ಗಿರಿಧರ್ ಸರಿನಮ್ಮ ಎಂದರು. ಇದನ್ನೆಲ್ಲ ಈಗಲೇ ಯೋಚನೆ ಮಾಡಬೇಡ ನೀನು ಎಂದರು ವರುಣ ತಮ್ಮ ಕೆಲಸದತ್ತ ಗಮನ ಕೊಟ್ಟು. ಕೈತೊಳೆದು ಮೇಲೆದ್ದು ಹೊರಬಂದವಳನ್ನು ಕಂಡ ಅಜ್ಜಿ, ಸಂಜೆ ಬೇಗ ಬಾ, ದೇವಸ್ಥಾನಕ್ಕೆ ಹೋಗ್ಬೇಕು, ಪದ್ಮ, ಶರು ಎಲ್ರೂ ಬರ್ತಿದ್ದಾರೆ ಎಂದಿತು. ಅವರ ಮಾತಿಗೆ ಮತ್ತೆ ನೆನಪಾದ ಭಾರ್ಗವ್ ಅವಳಿಗೆ, ಹಾಂ ಅಜ್ಜಿ ಎನ್ನುತ್ತಾ ಬ್ಯಾಗ್ ಹಿಡಿದು ಅಮ್ಮ, ಅಪ್ಪ ಹೋಗ್ಬರ್ತೀನಿ ಎಂದು ಸ್ಕೂಟಿ ಹತ್ತಿ ಅಂಗಡಿಯ ದಾರಿ ಹಿಡಿದಳು. ಸಂಜೆ ಭಾರ್ಗವ್ ಕೂಡ ದೇವಸ್ಥಾನಕ್ಕೆ ಬರ್ತಾನೆ ಅನ್ಸುತ್ತೆ. ಬರಲಿ, ಅವನು ನನ್ನನ್ನು ಕಾಡ್ಸೋಕೆ ಬರ್ತಾನೆ ಗೊತ್ತು ನನಗೆ, ಹಾಗಂತ ನಾನು ಸೋಲೋದಿಲ್ಲ ಎಂದುಕೊಂಡು ದಾರಿ ನೋಡುತ್ತಿದ್ದಳು ಪೂರ್ಣ. ಅವನ ಬಗ್ಗೆ ಯೋಚಿಸದ ದಿನವಿಲ್ಲವಾದರೂ ಆಗಾಗ ಅವನ ಮೇಲಿನ ಪ್ರೀತಿ ಅವಳನ್ನು ಕಾಡುತ್ತಲೇ ಇತ್ತು. ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳುತ್ತಲೇ ಇದ್ದಳು. ಸ್ವಪ್ನ ಭಾರ್ಗವ್ ಮದುವೆ ಕ್ಯಾನ್ಸಲ್ ಆಗಿದೆ ಅಂತ ನಿನ್ನ ಮನಸ್ಸನ್ನು ಹರಿಬಿಡಬೇಡ ಪೂರ್ಣ. ಭಾರ್ಗವ್ ನಿನಗೆ ನಿನ್ನ ಅಂತಸ್ತಿಗೆ ತಕ್ಕವನಲ್ಲ ಎಂದಿತು ಮನ. ಹೌದು, ಅವನಿಂದ ನಾನು ಚಂಚಲ ಆಗಬಾರ್ದು. ಸ್ವಪ್ನ ಇಲ್ಲ ಅಂದರೆ ಮತ್ತೊಂದು ಶ್ರೀಮಂತ ಹುಡುಗಿನ ಆರಿಸಿ ತರ್ತಾರೆ ಆಂಟಿ ಅವನಿಗೆ. ಅಂದಮೇಲೆ ನೀನು ಅವನ ಜೊತೆ ಎಷ್ಟಿರಬೇಕೋ ಅಷ್ಟಿರು ಪೂರ್ಣ ತನಗೆ ತಾನೇ ಹೇಳಿಕೊಂಡು ಅಂಗಡಿ ತಲುಪಿದಳು ಹುಡುಗಿ. ಆ ಸಂಜೆ ಶರ್ಮಾ ಕುಟುಂಬ ದೇವಸ್ಥಾನದಲ್ಲಿತ್ತು. ಅವರಿಗಿಂತ ಮೊದಲೇ ವರುಣ, ಪೂರ್ಣ ಮತ್ತು ಲಕ್ಷ್ಮಜ್ಜಿ ದೇವಸ್ಥಾನದಲ್ಲಿದ್ದರು. ಒಳಗೆ ಬಂದ ಎಲ್ಲರೂ ಎದುರಾಗಿ ನಿಂತಾಗ ಪೂರ್ಣ ಮೊದಲು ನೋಡಿದ್ದು ಭಾರ್ಗವನನ್ನೇ. ಕುಂಕುಮ ಬಣ್ಣದ ಶರ್ಟ್ ತೊಟ್ಟು ಜೀನ್ಸ್ ಪ್ಯಾಂಟ್ ಹಾಕಿದ್ದನವ. ಆಯುಷ್ ಅವನಂತೆಯೇ ಕ್ರೀಮ್ ಬಣ್ಣದ ಶರ್ಟ್ ತೊಟ್ಟಿದ್ದ. ಇಬ್ಬರೂ ಒಬ್ಬರ ಅಚ್ಚಾಗಿರುವಾಗ ಎಲ್ಲರ ಕಣ್ಣು ಅವರ ಮೇಲೆಯೇ. ಪೂರ್ಣ ಅವನನ್ನೇ ನೋಡುತ್ತಿದ್ದರೆ ಅವಳನ್ನೇ ನೋಡಿದ ಭಾರ್ಗವ್ ಕೊಂಕಿನ ನಗೆಯೊಂದನ್ನು ಬೀರಿದ ಅವಳತ್ತ. ಆಯುಷ್ ಹಾಯ್ ಪೂರ್ಣ ಎಂದ. ಹಲೋ ಆಯುಷ್ ಚಂದದಿಂದ ಎಂದವಳು ಭಾರ್ಗವನನ್ನು ನೋಡುತ್ತಾ ಹಲೋ ಭಾರ್ಗವ್ ಎಂದಳು. ಅವ ಕಿರುಗಣ್ಣಿನಿಂದ ಅವಳನ್ನು ನೋಡಿದನಷ್ಟೆ. ಆಯುಷ್ನ ನೋಟ ಈಗ ಅವರಿಬ್ಬರ ಮೇಲೆಯೇ. ಬನ್ನಿ ಮೊದಲು ಪೂಜೆ ಮುಗಿಸೋಣ ಶರಾವತಿ ಎಂದಾಗ ಎಲ್ಲರೂ ದೇವಸ್ಥಾನದ ಒಳನಡೆದು ಕೈ ಮುಗಿದು ನಿಂತರು. ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಮುಗಿಸಿ ಇತ್ತ ಬಂದಾಗ ಅಲ್ಲಿಯೇ ಇದ್ದ ಕಟ್ಟೆಯ ಮೇಲೆ ಕುಳಿತರು ಎಲ್ಲರೂ. ಭಾರ್ಗವ್ ಪೂರ್ಣಳನ್ನು ನೋಡಿದರೂ ನೋಡದಂತೆ ಸುಮ್ಮನಿದ್ದ.
ನಿಮಿಷಗಳು ಕಳೆದಾಗ ಕಂಟಿಯ ಕರೆ ಬಂದಿತೆಂದು ಗರ್ಭಗುಡಿಯ ಹಿಂದೆ ನಡೆದ. ಕಂಟಿ ಆಫೀಸಿನಲ್ಲಿದ್ದ. ಪೂರ್ಣ, ನೀನು ನಮಸ್ಕಾರ ಹಾಕು ಹೋಗು ಎಂದರು ಲಕ್ಷ್ಮಜ್ಜಿ. ಹಾಂ ಅಜ್ಜಿ ಎಂದವಳು ಎದ್ದು ನಡೆದು ದೇವರಿಗೆ ಮತ್ತೊಮ್ಮೆ ಕೈ ಮುಗಿದು ಹೆಜ್ಜೆಗಂಟಿ ಹೆಜ್ಜೆ ಇಡುತ್ತ ಪ್ರದಕ್ಷಿಣೆ ಹಾಕಲು ಶುರು ಮಾಡಿದಳು. ಅವಳು ತೊಟ್ಟಿದ್ದ ಗುಲಾಬಿ ಬಣ್ಣದ ಚೂಡಿದಾರದಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು ಹುಡುಗಿ. ಅಂದು ಜಡೆ ಹಾಕದೆ ಕೂದಲನ್ನು ಗಾಳಿಗೆ ಬಿಟ್ಟಿದ್ದಳು. ಕೈಮುಗಿದು ಭಕ್ತಿಯಿಂದ ದೇವರ ಜಪ ಮಾಡುತ್ತಾ ಲಕ್ಷ್ಮಜ್ಜಿ ಹೇಳಿದಂತೆ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ಪ್ರದಕ್ಷಿಣೆ ಹಾಕುತ್ತಿದ್ದವಳನ್ನೇ ನೋಡುತ್ತಿದ್ದ ಭಾರ್ಗವ್ ಕೈಕಟ್ಟಿ ನಿಂತಲ್ಲಿಯೇ. ಅವನ ನೋಟ ಅವಳ ಮೇಲಿಂದ ಕದಲಿರಲಿಲ್ಲ. ಫೋನಿನಲ್ಲಿ ಮಾತನಾಡುವುದು ಮುಗಿಸಿ ಜನ ಇದ್ದಲ್ಲಿ ಹೋಗುವುದು ಬೇಡವೆಂದು ಅಲ್ಲೇ ಹಿಂದಿದ್ದ ಕಟ್ಟೆಯ ಬಳಿ ನಿಂತಿದ್ದನವ. ಅದೇ ಸಮಯಕ್ಕೆ ಪ್ರದಕ್ಷಿಣೆ ಹಾಕುತ್ತಿದ್ದ ಪೂರ್ಣ ಕಣ್ಣಿಗೆ ಬಿದ್ದಿದ್ದಳು. ಅವಳು ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಎರಡನೇ ಸುತ್ತು ಸುತ್ತುವಾಗಲೂ ಅವಳನ್ನೇ ನೋಡುತ್ತಾ ನಿಂತಿದ್ದ ಭಾರ್ಗವ್. ಅದೇ ಮೊದಲೇನೋ ಅಷ್ಟೊಂದು ಶಾಂತ ಪೂರ್ಣಳನ್ನು ಕಂಡಿದ್ದವನು. ಅವಳ ಪ್ರದಕ್ಷಿಣೆ ಮುಗಿಯುವ ಮೊದಲೇ ಅವನನ್ನು ಹುಡುಕಿ ಬಂದ ಆಯುಷ್ ಅವ ಪೂರ್ಣಳನ್ನು ನೋಡುತ್ತಾ ನಿಂತಿದ್ದನ್ನೇ ಕಂಡು ಮುಗುಳ್ನಕ್ಕು ಅವನ ಬಳಿ ಬಂದ. ಅಣ್ಣಾ ಕರೆದ ಅವನನ್ನು ಎಚ್ಚರಿಸುವಂತೆ. ಹಾಂ ಹೇಳು ಆಯು ಎಂದ ಭಾರ್ಗವ್ ಅವನತ್ತ ತಿರುಗಿ. ಅವರನ್ಯಾಕೆ ಹಾಗೆ ನೋಡ್ತಿದೀಯಾ ಎಂದ ಪೂರ್ಣಳನ್ನು ನೋಡುತ್ತ. ಆ ಶುಗರ್ಲೆಸ್ ಇಷ್ಟೊಂದು ಶಾಂತವಾಗಿರೋದನ್ನ ಇವತ್ತೇ ಮೊದಲು ನೋಡ್ತಿರೋದು ನಾನು ಎಂದ ಕಟ್ಟೆಯ ಮೇಲೆ ಹತ್ತಿ ಕುಳಿತು. ದೇವ್ರ ಹತ್ರ ಬೇಡ್ಕೋತಿದಾರಲ್ವಾ, ಅದಕ್ಕೆ ಶಾಂತವಾಗಿದ್ದಾರೆ ಎಂದ ಆಯುಷ್ ಅವನ ಪಕ್ಕದಲ್ಲಿ ಕುಳಿತು. ಇರಬಹುದು, ಸದ್ಯ ಆ ದೇವ್ರ ಜೊತೆನೂ ವಾದಕ್ಕಿಳಿಯೋದಿಲ್ವಲ್ಲ ಇವಳು ಎಂದು ಇಬ್ಬರೂ ಮಾತನಾಡುವಾಗಲೇ ಮತ್ತೊಂದು ಸುತ್ತು ಸುತ್ತುತ್ತಾ ಬಂದಳು ಪೂರ್ಣ. ಅವಳಿಗೆ ಲಕ್ಷ್ಯವಿಲ್ಲ ಅವರ ಬಳಿ. ಅವಳನ್ನೇ ನೋಡಿದ ಭಾರ್ಗವ್ ಮತ್ತೆ. ಅವನನ್ನೇ ಗಮನಿಸಿದ ಆಯುಷ್, ಹ್ಞೂ ಅವರನ್ನೇ ಬಿಡದೆ ನೋಡ್ತಿದೀಯಾ, ಭಾರ್ಗವ್ ಶರ್ಮಾ ಲಡ್ಡುಗೆ ಫಿದಾ ಆಗಿರೋ ಹಾಗಿದೆ ಎಂದ ಛೇಡಿಸಿ. ಸೋ ಸಿಲ್ಲಿ ಆಯು, ಭಾರ್ಗವ್ ಶರ್ಮಾ ಆ ಶುಗರ್ಲೆಸ್ಗೆ? ನೋ ಚಾನ್ಸ್ ಎಂದ ಅಹಂಕಾರಿ. ಭಾವನೆಗಳು ಅಷ್ಟು ಬೇಗ ನಾಟುವುದಿಲ್ಲ ಈ ಬಂಡೆಗೆ. ಆದ್ರೂ ಭಾರ್ಗವ್ ಶರ್ಮಾಗೆ ಲಡ್ಡು ಅಂದ್ರೆ ತುಂಬ ಇಷ್ಟ ಎಂದವನ ಮಾತಲ್ಲಿ ಅರ್ಥವೇ ಬೇರೆ ಇತ್ತು. ಅದನ್ನರಿತು, ಲಡ್ಡು ಅಂದ್ರೆ ಇಷ್ಟ, ಶುಗರ್ಲೆಸ್ ಲಡ್ಡು ಅಲ್ಲ ಎಂದ ಭಾರ್ಗವ್ ಅವನನ್ನೇ ನೋಡಿ. ನೀನು ಇಷ್ಟಪಡೋ ಲಡ್ಡುನ ಅವರೇ ಮಾಡೋದು ಅಣ್ಣ, ಆ್ಯಂಡ್ ಅವರು ಮಾಡೋ ಲಡ್ಡು ಶುಗರ್ಲೆಸ್ ಅಲ್ಲ ಅಂತ ನಿನಗೂ ಗೊತ್ತು ಎಂದ ಆಯುಷ್ ನೇರವಾಗಿ ಅಲ್ಲದಿದ್ದರೂ ಭಾರ್ಗವನ ಮನದಲ್ಲಿ ಪೂರ್ಣಳ ಮೇಲಿರುವ ಭಾವನೆಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಅದೇನೋ ಅವರಿಬ್ಬರನ್ನು ಒಂದು ಮಾಡುವ ಯೋಚನೆ ಅವನ ಮನಕ್ಕೆ. ಈಗ ನಿನ್ನ ಮಾತಿನ ಅರ್ಥ ಏನು ಅನ್ನೋದನ್ನ ನೇರವಾಗಿ ಹೇಳು ನೀನು ಎಂದವನಿಗೆ ಸುತ್ತಿ ಬಳಸಿ ಮಾತನಾಡುವುದು ಇಷ್ಟವಿಲ್ಲ. ನನ್ನ ಮಾತಿನ ಅರ್ಥ ಏನಂದ್ರೆ ನಿಮ್ಮಿಬ್ಬರ ಕೋಳಿ ಜಗಳ ನನಗೆ ಪ್ರತಿದಿನ ನೋಡೋಕೆ ಸಿಗಬಹುದಾ ಅಂತ. ಅಂದರೆ ಪೂರ್ಣ ನನಗೆ ಅತ್ತಿಗೆ ಆಗಿ ಎಂದವ ಮುಂದೆ ಮಾತನಾಡದೆ ಭಾರ್ಗವನನ್ನೇ ನೋಡಿದ ಏನೆನ್ನುವನೋ ಎಂದುಕೊಂಡು. ಶಟಪ್ ಆಯು, ಈ ಶುಗರ್ಲೆಸ್ ಜೊತೆ ನಾನು ಅದ್ಹೇಗೆ ಯೋಚನೆ ಮಾಡ್ತಿದೀಯಾ ನೀನು ಎಂದ ಭಾರ್ಗವನಿಗೆ ಆ ಕ್ಷಣ ಅವನ ಯೋಚನೆ ಒಪ್ಪಲಾಗಲಿಲ್ಲ. ತಪ್ಪೇನೂ ಹೇಳಿಲ್ವಲ್ಲ ಅಣ್ಣ ನಾನು, ಅವರು ತುಂಬ ಒಳ್ಳೆಯವರು, ನಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡಿದ್ದಾರೆ, ನಿನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ, ಹೆಚ್ಚಾಗಿ ನಿನ್ನನ್ನು ಕಾಳಜಿ ಮಾಡ್ತಾರೆ ಎಂದ ಆಯುಷ್.
ಹಾಗಂತ ಅವಳನ್ನ ಮದುವೆ ಆಗು ಅಂತೀಯಾ? ನೇರವಾಗಿ ಕೇಳಿದ ಭಾರ್ಗವ್. ನೋಡು, ನನಗಿಂತ ಮೊದಲು ನೀನೇ ಮದುವೆ ಅಂತಿದೀಯ. ನೀವಿಬ್ರು ಎಷ್ಟೇ ಜಗಳ ಮಾಡಿದ್ರೂ ನಿನ್ನ ಮನಸ್ಸಲ್ಲೂ ಅವರಿಗೆ ಜಾಗ ಇದೆ ಅಣ್ಣ. ನೀನು ಅವರನ್ನು ತುಂಬ ಕಾಳಜಿ ಮಾಡ್ತೀಯ. ಹೆಚ್ಚಾಗಿ ಅವರು ಎಲ್ಲ ಹುಡುಗಿರ ಹಾಗಲ್ಲ ಅಂತ ನೀನೇ ಹೇಳಿದೀಯ. ಸೊ ಯೋಚನೆ ಮಾಡು, ಅವ್ರ ಮೇಲೆ ನಿನ್ನ ಮನಸ್ಸಲ್ಲಿ ಏನು ಭಾವನೆಗಳು ಇದೆ ಅಂತ ಎಂದ ಆಯು ಅವನ ಮನದಲ್ಲಿ ಎಚ್ಚರವಾಗದೆ ಮಲಗಿದ್ದ ಭಾವನೆಗಳನ್ನು ಬಡಿದೆಬ್ಬಿಸಿದ. ಆ ಥರ ಏನಿಲ್ಲ, ಸುಮ್ಮನಿರು ನೀನು. ನಿನಗೆ ಪ್ರೀತಿ ಆಗಿದೆ ಅಲ್ವಾ, ಅದಕ್ಕೆ ಏನೇನೋ ಮಾತಾಡ್ತಿದ್ಯಾ ಎಂದ ಭಾರ್ಗವ್ ಅವನ ಬಾಯಿ ಮುಚ್ಚಿಸಿ ಕೊನೆಯ ಸುತ್ತು ಹಾಕುತ್ತಿದ್ದ ಪೂರ್ಣಳನ್ನು ನೋಡಿದ. ಆ ಶುಗರ್ಲೆಸ್ ನಾನ್ ಸ್ಟಾಪ್ ರೇಡಿಯೋ, ಅವಳನ್ನು ಮದುವೆ ಆಗೋನು ಕಿವುಡ ಆಗಿದ್ರೆ ಒಳ್ಳೇದು ಎಂದ ಅವಳನ್ನೇ ನೋಡುತ್ತಾ. ಹಾಗೆಲ್ಲ ಅನ್ಬೇಡ ಅಣ್ಣ, ಅವರನ್ನು ಮದುವೆ ಆಗೋನು ಮೈಸೂರಿನ ಕಿಂಗ್ ಆಗಿರೋ ಭಾರ್ಗವ್ ಶರ್ಮನೇ ಆಗಿದ್ರೆ ಏನು ಮಾಡೋದು ಎಂದು ಛೇಡಿಸಿದ ಆಯುಷ್ ಅಲ್ಲಿಂದ ಓಡಿದ ನಿಲ್ಲದೆ. ನಿನ್ನನ್ನು ಎಂದ ಭಾರ್ಗವ್ ಕೂಡ ಕಟ್ಟೆಯಿಂದ ಇಳಿದು ನಿಂತವ ಆಕ್ಷಿ ಎಂದು ಸೀನಿದ ಒಮ್ಮೆ. ಆಯುಷ್ ಆಗಲೇ ಕಣ್ಣಿಗೆ ಕಾಣದಂತೆ ಹೋಗಿದ್ದ. ಮತ್ತೊಮ್ಮೆ ಸೀನಿದ. ಒಂದರ ಮೇಲೊಂದು ಸೀನು ಶುರುವಾಯಿತು. ಗೊತ್ತಾಯಿತವನಿಗೆ ಅಲರ್ಜಿ ಶುರುವಾಗಿದೆ ಎಂದು. ದೇವಸ್ಥಾನಕ್ಕೆ ಬಂದ ಮೇಲೆ ಉದ್ದಿನ ಕಡ್ಡಿ, ಆರತಿಯ ಹೊಗೆಯಿಂದ ಅಲರ್ಜಿ ಆಗಿತ್ತವನಿಗೆ. ಅಬ್ಬಾ, ಈ ಅಲರ್ಜಿ ಶುರುವಾಗಿದೆ ಅನಿಸುತ್ತೆ. ಅಮ್ಮನಿಗೆ ಗೊತ್ತಾದರೆ ಗಾಬರಿ ಪಡ್ತಾರೆ, ಎಲ್ಲ ಖುಷಿ ಬಿಟ್ಟು ಮನೆಗೆ ಹೋಗೋಣ ಅಂತಾರೆ. ಸೊ ಅವ್ರಿಗೆ ಹೇಳದೆ ನಾನೇ ಒಬ್ಬನೇ ಹೋಗ್ಬಿಡ್ತೀನಿ ಮನೆಗೆ ಎಂದುಕೊಂಡವ ಎಲ್ಲರೂ ಇದ್ದಲ್ಲಿ ಬಂದ. ಪೂರ್ಣ ಕೂಡ ಬಂದು ನಿಂತಳು ತನ್ನ ಪ್ರದಕ್ಷಿಣೆ ಮುಗಿಸಿ. ಅಮ್ಮ, ನನಗೆ ಅರ್ಜೆಂಟ್ ಕೆಲಸ ಇದೆ ಆಫೀಸ್ನಲ್ಲಿ, ಕಂಟಿ ಕಾಲ್ ಮಾಡಿದ್ದ, ನಾನು ಹೋಗ್ತೀನಿ ಎಂದ ಶರಾವತಿಯವರನ್ನು ನೋಡುತ್ತಾ. ನಿಜ ಹೇಳದೆ ಸುಳ್ಳಾಡಿದ ಕಾರಣ ಹುಡುಕಿ. ಇನ್ನೂ ಸ್ವಲ್ಪ ಹೊತ್ತು ಭಾರ್ಗವ್, ನಾವು ಬರ್ತೀವಿ ಎಂದರು ಶರಾವತಿ. ನೀವು ಆರಾಮಾಗಿ ಬನ್ನಿ ಅಮ್ಮ, ನಾನು ಹೋಗ್ತೀನಿ ಎಂದವ ಆಯುಷ್ ಅಮ್ಮನ್ನ ಅಜ್ಜಿನ ಕರ್ಕೊಂಡು ಬಾ ಎಂದು ಅವನನ್ನು ನೋಡಿ ಹೇಳಿ ತಿರುಗಿ ಹೆಜ್ಜೆ ಇಟ್ಟ. ಪೂರ್ಣ ಕಂಡಳು. ಅವಳನ್ನೊಮ್ಮೆ ನೋಡಿ ಸರಿದು ನಡೆದು ಬಿಟ್ಟ. ಎಲ್ಲರ ಮುಂದೆ ಮತ್ತೆ ಸೀನಿದರೆ ಕಷ್ಟವಿತ್ತು ಅವನಿಗೆ ಶರಾವತಿಯವರಿಂದ ತಪ್ಪಿಸಿಕೊಳ್ಳಲು. ಹಾಗಾಗಿ ಸುಳಿವು ಕೊಡದೆ ಬೇಗ ಬೇಗ ನಡೆದು ಬಿಟ್ಟ ಅಲ್ಲಿಂದ. ಇತ್ತ ಪೂರ್ಣಳ ಫೋನ್ ರಿಂಗಾಯಿತು. ಕರೆ ಮಾಡಿದ್ದ ಸಂಜು, ಒಬ್ರು ಕಸ್ಟಮರ್ ಆರ್ಡರ್ ಕೊಡಲು ಬಂದಿದ್ದಾರೆ, ನೀನೇ ಬರಬೇಕಂತೆ ಎಂದ. ಅಮ್ಮ, ಕಸ್ಟಮರ್ ಆರ್ಡರ್ ಕೊಡೋದಕ್ಕೆ ಬಂದಿದ್ದಾರಂತೆ, ನಾನೇ ಬರಬೇಕು ಅಂತಿದ್ದಾರಂತೆ, ನಾನು ಹೋಗ್ತೀನಿ, ನೀವು ಮನೆಗೆ ಹೋಗಿರಿ ಎಂದಳು ವರುಣರವರಿಗೆ ಹೇಳುತ್ತಾ. ದೇವಸ್ಥಾನದಿಂದ ನೇರವಾಗಿ ಅಂಗಡಿಗೆ ಹೋಗಬೇಕೆಂದು ಸ್ಕೂಟಿ ತಂದಿದ್ದಳು. ಸರಿ ಹೋಗ್ಬಾ ಎಂದರು ವರುಣ. ಬರ್ತೀನಿ ಆಂಟಿ, ಹೋಗ್ಬರ್ತೀನಿ ಅಜ್ಜಿ ಎಂದು ಶರಾವತಿ ಮತ್ತು ಪದ್ಮಜ್ಜಿಯವರನ್ನು ನೋಡಿ ಎಂದವಳು ಕೊನೆಯಲ್ಲಿ ಆಯುಷ್ಗೆ ಬಾಯ್ ಆಯುಷ್ ಎಂದು ಹೊರನಡೆದಳು. ದೇವಸ್ಥಾನದಿಂದ ಹೊರಬಂದು ಪಾರ್ಕಿಂಗ್ನತ್ತ ನಡೆದಾಗ ದೂರದಲ್ಲಿಯೇ ಭಾರ್ಗವ್ನನ್ನು ಕಂಡಳು. ತನ್ನ ಕಾರಿನ ಬಳಿ ನಿಂತು ಬಿಡದೆ ಸೀನುತ್ತಿದ್ದನವ. ಇವಳು ಹತ್ತಿರ ಹೋಗುವಷ್ಟರಲ್ಲಿ ಕಾರ್ ಹತ್ತಿ ನಡೆದ. ಇವಳು ಸ್ಕೂಟಿ ಹತ್ತಿ ಅದೇ ದಾರಿ ಹಿಡಿದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.